ತಪ್ಪಿರೋದು ಬೈಕ್ನವ್ರದ್ದು.
ಎಷ್ಟು ಜನ ಇದ್ದರು ಬೈಕಲ್ಲಿ?
5 ಜನ ಇದ್ರು ಸರ್.
ಹಾಂ.
5 ಜನ ಇದ್ದಿದ್ದು ಬೈಕಲ್ಲಿ.
ಹಾಂ, ಈಗ ಬಾಕಿದ್ದ ಇಬ್ಬರು ಏನಾಯಿದ್ರು?
ಬಾಕಿ ಇಬ್ಬರು ಆಸ್ಪತ್ರೆಗೆ ಹೋಗಿದ್ದಾರೆ.
ಹಾಂ.
3 ಜನ ಇಲ್ಲಿದ್ರು, ಅವ್ರಿಗೆ ಕರ್ಕೊಂಡು ಹೋದ್ರು ಈಗ.
ಹಾಂ, ಎಷ್ಟು ಡೆತ್ ಆಯ್ತು ಈಗ?
ಈಗ 3 ಜನ ಇದಾಗಿದ್ದಾರೆ ಸರ್.
ಡೆತ್ ಆಗಿದ್ದಾರೆ.
ಏನಾಗಿದೆ ಅಂತ ಗೊತ್ತಿಲ್ಲ. ನಾನು ಇಲ್ಲೇ ಇದ್ದೀನಿ.
ಹಾಂ.
ಅದಕ್ಕೆ ನನ್ನ ತಪ್ಪಿದ್ರೆ ನಾನು ನಿಂತ್ಕೊಂತಿರ್ಲಿಲ್ಲ, ಹೋಗ್ತಿದ್ದೆ. ನನ್ನ ತಪ್ಪಿಲ್ಲ, ಹಂಗೆ ಅದಕ್ಕೋಸ್ಕರ ನಾನು ಇಲ್ಲೇ ಇದ್ದೀನಿ ಸರ್.
ನೀವು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ರಿ?
ನಾನೀಗ ಕಾರ್ಕಳದಿಂದ ಇದಕ್ಕೆ ಬೆಳ್ತಂಗಡಿ ಹೋಗ್ತಾಯಿದ್ದೆ. ಲೋಡಿತ್ತು ಗಾಡಿಗೆ.
ಹಾಂ,
ಕಾರ್ಕಳ ಬೆಳ್ತಂಗಡಿ ಹೋಗ್ತಾಯಿದ್ದೆ, ಖಾಲಿ ಗಾಡಿ.
ಸರಿ ಸರಿ.
ಘಟನೆ ಅಂದರೆ ಇವರು ವೇಣೂರಿಂದ ಬರ್ತಿದ್ರು ಸರ್. ವೇಣೂರಿಂದ ಬೈಕಲ್ಲಿ ಬರಬೇಕಾದ್ರೆ ಅವ್ರಿಗೇನಾಯಿತು, ಇದರೊಂದು ಗಾಡಿ ಹೋಗ್ತಿತ್ತು. ಅದು ಟರ್ನ್ ಏರಿಯಾ, ಅದು ಗೊತ್ತಾಗೋದಿಲ್ಲ, ತುಂಬ ಟರ್ನ್ ಅದು, ಡೀಪ್ ಟರ್ನ್ ಇದೆ, ಗೊತ್ತಾಗಲಿಲ್ಲ. ಅವ್ರು ಟರ್ನಲ್ಲಿ ಓವರ್ಟೇಕ್ ಮಾಡ್ತಾ ಹೋದ್ರು. ಅವರು ಓವರ್ಟೇಕ್ ಮಾಡುವಾಗ ಇದು ಮುಂದ್ಗಡೆ ಗಾಡಿ ಬಂತು. ಗಾಡಿ ಬಂದು ಇವ್ರು ತಲೆ ತಾಕ್ತು ಎಲ್ರಿಗೂ. ತಲೆ ತಾಗಿಂದ ಎಲ್ರದ್ದು ರೈಟ್ ಸೈಡು ಫುಲ್ ಓಪನ್ ಆಗಿದೆ. ಅದರಿಂದ ಎಲ್ಲರೂ ಸ್ಪಾಟಲ್ಲಿ
ಅಂದರೆ ಅದು ತುಂಬ ಆಕ್ಸಿಡೆಂಟೇ ಸ್ಪಾಟ್ ಆಗಿರುವಂಥದ್ದು ಆಗ.
ಅಂದರೆ 100% ಸರ್. ಅದು ಯಾವತ್ತು ಲಾಸ್ಟ್ ಟೈಮ್ ಒಂದು ವರ್ಷ ಆಯ್ತೇನಷ್ಟೇ, ಒಂದು ಸ್ಕೂಲ್ ಬಸ್ ಬಿದ್ದಿತ್ತು ಅಲ್ಲಿ. ಒಂದು 45 ಮಕ್ಕಳಿದ್ರು. ಅದರಲ್ಲಿ ಒಂದು 10-12 ಜನಕ್ಕೆ ಏಟಾಗಿತ್ತು. ಅದೇ ಸ್ವಲ್ಪ ತುಂಬ ಆಗ್ತದೆ, ಯಾವತ್ತು ಹೊಸ್ತೇನಲ್ಲ, ಯಾವತ್ತಾಗ್ತದೆ. ಅದೊಂದು ಸ್ವಲ್ಪ ಸರ್ಕಾರ ಇದರಾಗ ಗಮನ ತಗೊಂಡು ಒಂದು ಸ್ವಲ್ಪ ರಸ್ತೆಯನ್ನು ಒಂದು ಸ್ವಲ್ಪ ಏನಾದ್ರು ಮಾಡೋದು ಒಳ್ಳೆ, ನಾನು ಸ್ಟ್ರೈಟ್ ಮಾಡಿ ಕೊಡೋದು ಅಂತ ಸ್ವಲ್ಪ ಅನಿಸುತ್ತೆ. ಅಗಲ ಮಾಡಿದ್ದಾರೆ ಸ್ಥಳೀಯ ಶಾಸಕರು ಬಾರಿ ಅಗಲ ಮಾಡ್ಕೊಂಡು ರಸ್ತೆಯನ್ನು, ಸಣ್ಣ ರಸ್ತೆ ಇತ್ತು, ಅದನ್ನು ತುಂಬ ಅಗಲ ಮಾಡ್ಕೊಂಡು ತೆರುವೆಲ್ಲ ತೆಗೆದಿದ್ದಾರೆ. ಆದರೂ ಡೇಂಜರ್ ಸರ್, ಸ್ವಲ್ಪ ಘಾಟ್ ಸೆಕ್ಷನ್ ಥರ ಇದೆ ಅದು ರಸ್ತೆ.
ಓಕೆ, ಎಷ್ಟು ಜನ ಇದ್ರು ಬೈಕಲ್ಲಿ?
ಬೈಕಲ್ಲಿ ಆಕ್ಚುಲಿ ಅವರು ಸ್ಪಾಟ್ ನಾನು ಹೋದಾಗ ಸ್ಥಳೀಯರು ಫೋನ್ ಮಾಡಿ ನೋಡಿದಾಗ ಸ್ಪಾಟಲ್ಲಿ 4 ಜನ ಇದ್ರು. ಅವರ ಹೆಂಡತಿಯನ್ನು ಕರ್ಕೊಂಡು ಬಂದಿದ್ದಾರೆ. ಸ್ವಲ್ಪ ಇವರಿಗೆ ಇದಾಗಿತ್ತು, ಸ್ವಲ್ಪ ಇಂಜುರಿ ಇತ್ತು ಅಂತ ಕರ್ಕೊಂಡು ಬಂದಿದ್ದಾರೆ. ಇವರು 4 ಜನ ಸ್ಪಾಟ್ ಆಗಿದೆ ಅಂತ ಬಿಟ್ಟಿದ್ರು. ಬಟ್ ಆ ಮಗು ಒಂದು ಸ್ವಲ್ಪ ಉಸಿರು ತೆಗೆದ್ರಿಂದ ನಾನು ಹೋದಾಗ ಉಸಿರು ತೆಗೆದಂತ ನಾನು ಆಂಬುಲೆನ್ಸಲ್ಲಿ ಹಾಕೊಂಡು ಬಂದೆ.
ಎಲ್ಲೆಲ್ಲ ಈಗ ಅಡ್ಮಿಟ್ ಆಗಿದ್ದಾರೆ ಮತ್ತು ಎಲ್ಲೆಲ್ಲಿ ಸಹಕಾರದಲ್ಲಿ?
ಒಂದು ಕ್ಯಾಂಪ್ ಹಾಸ್ಪಿಟಲ್, ರೋಟರಿ ಹಾಸ್ಪಿಟಲ್ ಅಲ್ಲಿ ಆ ಮಗು ಅಲ್ಲಿ ಡೆತ್ ಆಗಿದೆ ಸರ್. ಅಂದರೆ 5 ನಿಮಿಷ ನಾವು ತಗೊಂಡಾಗ 5 ನಿಮಿಷ ಡೆತ್ ಆಗಿದೆ. ಇನ್ನು ಸೌಗರದಲ್ಲಿ ಕಾರ್ಕಳ ತಾಲೂಕು ಹಾಸ್ಪಿಟಲ್ ಸೌಗರದಲ್ಲಿ ಮೂರು ಜನ ಇದ್ದಾರೆ. ಅಂದರೆ 2 ಮಕ್ಕಳು, ಒಂದು ತಂದೆ. ಆಮೇಲೆ ತಾಯಿಯನ್ನ ಹೆಚ್ಚಿನ ಚಿಕಿತ್ಸೆಗೆ ಅಜ್ಜರಗಾಡಿಗೆ ಶಿಫ್ಟ್ ಮಾಡಿದ್ದಾರೆ.